ಕೃಷ್ಣ ಮೋಕ್ಷ ಎಂದು ಪೂಜಿಸಲ್ಪಟ್ಟ ಶ್ರೀಕೃಷ್ಣನು ತನ್ನ ಐಹಿಕ ಅವತಾರದಿಂದ ನಿರ್ಗಮಿಸುವುದನ್ನು ಮಹಾಭಾರತದಲ್ಲಿ, ನಿರ್ದಿಷ್ಟವಾಗಿ ಮೌಸಲ ಪರ್ವದಲ್ಲಿ ನಿರರ್ಗಳವಾಗಿ ನಿರೂಪಿಸಲಾಗಿದೆ. ಭೂಮಿಯ ಮೇಲಿನ ತನ್ನ ದಿವ್ಯ ಧ್ಯೇಯವನ್ನು ಪೂರೈಸಿದ ನಂತರ ಮತ್ತು ಕುರುಕ್ಷೇತ್ರ ಯುದ್ಧದಲ್ಲಿ ಪಾಂಡವರಿಗೆ ವಿಜಯದ ಮಾರ್ಗದರ್ಶನ ನೀಡಿದ ನಂತರ ಶ್ರೀಕೃಷ್ಣನು ಪ್ರಭಾಸ ಕ್ಷೇತ್ರದ ಬಳಿಯ ಪ್ರಶಾಂತ ಅರಣ್ಯಕ್ಕೆ ಹಿಂತೆಗೆದುಕೊಂಡನು. ದೈವಿಕ ಶಾಪಕ್ಕೆ ಗುರಿಯಾದ ಯಾದವ ವಂಶವು ಆಂತರಿಕ ಘರ್ಷಣೆಗಳಿಂದ ದುರಂತದ ಅಂತ್ಯವನ್ನು ಎದುರಿಸಿತು. ಭೂಮಿಯ ಮೇಲಿನ ತನ್ನ ದೈವಿಕ ಉದ್ದೇಶವು ಪೂರ್ಣಗೊಳ್ಳುತ್ತಿದೆ ಎಂದು ಅರ್ಥಮಾಡಿಕೊಂಡ ಶ್ರೀಕೃಷ್ಣನು ಮರದ ನೆರಳಿನಲ್ಲಿ ಆಳವಾದ ಧ್ಯಾನವನ್ನು ಪ್ರವೇಶಿಸಲು ನಿರ್ಧರಿಸಿದನು. ಭಗವಂತ ಧ್ಯಾನದಲ್ಲಿ ವಿಶ್ರಮಿಸುತ್ತಿದ್ದಾಗ ಜರ ಎಂಬ ಬೇಟೆಗಾರ ಭಗವಂತನ ತೇಜಸ್ಸಿನ ಭಾಗಶಃ ಗೋಚರಿಸುವ ಪಾದವನ್ನು ಜಿಂಕೆಯೆಂದು ತಪ್ಪಾಗಿ ಗ್ರಹಿಸಿ ಬಾಣವನ್ನು ಬಿಡುತ್ತಾನೆ. ತನ್ನ ದೊಡ್ಡ ತಪ್ಪನ್ನು ಅರಿತುಕೊಂಡ ಜಾರನು ನಮ್ರತೆಯಿಂದ ಕ್ಷಮೆಯನ್ನು ಕೋರಿದನು. ಈ ಕಾರ್ಯವನ್ನು ಬ್ರಹ್ಮಾಂಡದ ಯೋಜನೆಯ ಭಾಗವೆಂದು ಗುರುತಿಸುವ ಮೂಲಕ ಅವನನ್ನು ದಯೆಯಿಂದ ಮುಕ್ತಗೊಳಿಸಿದನು. ಈ ಕಟುವಾದ ಕ್ಷಣವು ಭಗವಾನ್ ಕೃಷ್ಣನು ತನ್ನ ಶಾಶ್ವತ ನಿವಾಸವಾದ ವೈಕುಂಠಕ್ಕೆ ಏರಿದಾಗ ಅವನ ಐಹಿಕ ವಾಸ್ತವ್ಯದ ಪರಾಕಾಷ್ಠೆಯನ್ನು ಗುರುತಿಸಿತು. ಕನ್ನಡ ಸಾಹಿತ್ಯದಲ್ಲಿ ಈ ಆಳವಾದ ಘಟನೆಯನ್ನು ಕೃಷ್ಣ ಅವತಾರ ಸಮಾಪ್ತಿ ಎಂದು ಪೂಜಿಸಲಾಗುತ್ತದೆ. ಇದು ಅವರ ದೈವಿಕ ಕರ್ತವ್ಯಗಳ ನೆರವೇರಿಕೆ ಮತ್ತು ಅವರ ದೈವತ್ವದ ಶಾಶ್ವತ ಸಾರವನ್ನು ಪ್ರತಿನಿಧಿಸುತ್ತದೆ.